ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಸಿದ್ದೇಶ ವಸಂತ ವೇದ ಪಾಠ ಶಿಬಿರಲ್ಲಿ ಇದ್ದ, ಇಲ್ಲಿ ಗೋಕುಲಮಲ್ಲಿ. ಅದು ನಂದಗೋಕುಲಲ್ಲಿ ಅಲ್ಲೇ ಹೆಸರು. ಆ ನಂದಗೋಕುಲಲ್ಲಿ ವಟುಲ ವಟುಗಳ ಒಂದು ಕಲರವ ನೋಡಿ ಬಪ್ಪಾಳಿ ಆಗದು ಹೇಳಿದ್ರೆ ಅವಂಗಲ್ಲಿ ಉದಾಸನ ಇದಿಲ್ಲ, ಇಲ್ಲಿ ಅಬ್ಬೆಪ್ಪಂಗರ ಯಾವ ಉದಾಸನ ಆಯ್ತು. ಅವಾಗ ಹೋದರೆ ನಿಂಗೋಗು ನೋಡಿದಂಗ ಆತೋಳಿ. ನಾನು ಅಲ್ಲಿಂದ ಹೋಗಿ ಸಂಪೂರ್ಣ ಮಾಹಿತಿಯ ವಿಡಿಯೋ ಮೂಲಕ ನಿಂಗೋಗು ತೋರಿಸುತ್ತೆ. ಇದೆಲ್ಲರೂ ನೋಡಕ್ಕಾದ ವಿಡಿಯೋ, ಎಲ್ಲರಿಗೂ ವಿಷಯ ಗೊತ್ತಿರಬೇಕು. ಹೇಳಿದ್ರೆ ನಮ್ಮ ಬೈಕಿಯ ಮಕ್ಕ ಇದ್ದರೆ ಹಿಂಗೆ ಮಂತ್ರಭಟಕ ವಾರಿ ಲಾಯಕಕ್ಕೆ ಹೇಳಿ ಕೊಡ್ತವು. ಆ ಜಾಗ ನಿಂಗೆ ಗೊತ್ತಾಗಡದು. ಆ ಎಲ್ಲರೂ ಒಟ್ಟಿಗೆ ಹೋದರೆ ಮಕ್ಕಳಲ್ಲಿ ಪಾಠಕ್ಕೆ ತಾಪತ್ರಯ ಆಗುತ್ತು. ಮಕ್ಕಳಲ್ಲಿ ಯಾವುಗಳು ಹುಷಾರಲ್ಲಿ ಇರ್ತವು, ಆದ್ರೆ ಮನೆಯವರ ಕಂಡ್ರೆ ಕೆಲವು ಸಣ್ಣ ಮಕ್ಕಳ ಯಾ ಚಪ್ಪೆ ಚಪ್ಪೆ ಮಾಡ್ತಾವಪ್ಪ. ಅದರ ನಾವು ನೋಡ್ಲಿರ್ತಿಲ್ಲ. ಹೆಂಗೆ ನೋಡಿ ಪಾಗದ. ಹ್ಮ್ ಈಗ ಕ್ಲಾಸ್ ಆಗ್ತಾ ಇಪ್ಪತ್ತು ಒಂದನೇ ಕ್ಲಾಸ್ ಇದರ ಮಾಳಿಗೆಲಿ. ಇದೀಗ ಕೆಳ ಎರಡು ತಟ್ಟೆ ಅಂತಸ್ತಿದ್ದು, ಮೇಗಿದ ಮೂರು ಅಂತಸ್ತಿನ ಹೊಸ ಬಿಲ್ಡಿಂಗು ವೇದ ಪಾಠಕ್ಕೆ ಬೇಕಾಗಿ ಈಗ ಗೋಪಾಲನ ಈ ವರ್ಷ ರೆಡಿ ಮಾಡಿದ್ದಾರೆ. ಇದು ಗುಡ್ಡೆ ಕೊಡಿಲಿ ಹತ್ತಿ ಇಡೀ ವ್ಯೂ ನೋಡ್ಲಕ್ಕು ಹಣ್ಣಂಪಲಿನ ಸಸಿಗ ಗಾರ್ಡನ್. ಇದು ಗೋಕುಲಂ ಬಡಾವಣೆಯ ಮೇಗಂದ ನೋಡ್ತಾ ಸೀನು. ಮಕ್ಕಳು ಆಟ ಆಡೋ ಗ್ರೌಂಡ್ ಇದ್ದು ಕಸ್ತಲಪ್ಪಗ ಪುಸ್ತಕ ಎಲ್ಲ ಓದುತ್ತಾರೆ ಬಂದಿದ್ದ. ಈ ಗುಡ್ಡೆ ಕೊಡೀಲಿ ನೋಡಿ ಕೂದೊಂಡು ಪ್ರಕೃತಿ ಸೌಂದರ್ಯ ವೀಕ್ಷಿಸಿಕೊಂಡುದೇ ಪುಸ್ತಕ ಓದುವ ವ್ಯವಸ್ಥೆ ಇದ್ದು. ಆ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಇಲ್ಲಿ ಈಗ ಮೂರು ಅಂತಸ್ತು ಇಲ್ಲಿಂದ ಕಂಡ್ರೆ ಅದರಿಂದ ಕೆಳ ಎರಡು ಅಂತಸ್ತು ಇದ್ದು. ಗೋಕುಲಂ ಬಡಾವಣೆಯ ಗುಡ್ಡೆ ಕೊಡೀಲಿ ನಿಂದರೆ ಕಾಂಬ ದೃಶ್ಯ ಇದು. ಮಕ್ಕಳೆಲ್ಲ ವಾಲಿಬಾಲು ಕ್ರಿಕೆಟು ಎಲ್ಲ ಆಡ್ತಾ ಇದ್ದವು ಅಲ್ಲಿ. ಕೆಲವು ಜನ ಎಲ್ಲ ಮಿಂದು ರೆಡಿ ಆದವು. ಆರು ಗಂಟೆಗೆ ಸಂಧ್ಯಾ ವಂದನೆಗೆ ಕೂರೆಕ್ಕಿದ. ಅಷ್ಟರ ಮಾಲ ಕ್ಯಾರಮು, ಚೆಸ್ಸು, ಕ್ರಿಕೆಟು, ಕಬಡ್ಡಿ ಎಲ್ಲ ಆಡ್ಲಕ್ಕ ಅವಕ್ಕೆ.
ಈ ಸಣ್ಣ ಮಕ್ಕಳು ಆಡ್ತಂಗಿದ್ದೆ ಸಣ್ಣ ಜಾರು ಬಂಡಿಯೋ ಇದುವೋ ಎಲ್ಲ ಇದ್ದಿದೆ. ಹಿಂಗೆ ಪ್ರಕೃತಿ ಸೌಂದರ್ಯ ನೋಡಕ್ಕೂ ಸವಿಯಕ್ಕೂ ಆದರೆ ವ್ಯವಸ್ಥೆ ಇದ್ದಿಲ್ಲಿ.
तन्नो विष्णुः प्रचोदयात्।
तन्नो विष्णुः प्रचोदयात्। तन्नो विष्णुः प्रचोदयात्।
ಅಂತರ್ಬಹಿಶ್ಚ ತತ್ಸರ್ವಂ
अन्तर्बहिश्च तत्सर्वम्। अन्तर्बहिश्च तत्सर्वम्।
ಯಾ नारायणस्थितो।
बहुभ्वै बह्वश्वायै बह्वचालिकायै बहुव्रीहियवायै बहुमाषशिलायै बहुहिरण्यायै बहुहस्तिकायै बहुरासपुरुषायै बलिमत्यै पुष्टिमत्यै बहुरायपोषायै राजासो राजाधिराजाय प्रसह्यसाहिने नमो वयं वै श्रवणाय कुर्महे समे कामान् कामकामाय मह्यम् कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्याप्त्या अनन्तरायाय सर्वसोमोतिरात्रमुत्तमः भवति सर्वस्याब्धे सर्वस्य जिते सर्वमेव तेनाप्नोति सर्वं जयते। यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिः।
ಕಾಚು ಆಂಗಪ್ಪಗ ಚಿಕ್ಕರೆ ಬ ಅದೇ ಬೋರ್ಡ್ ಉಂಟಾಗ.
ನಿನ್ನದು ಎಷ್ಟನೇ ವರ್ಷ? ಹೆಂಗೌತು ಇಲ್ಲಿ ಮಂತ್ರ? ಸುರು ಸುರು ಹಿಂಗೆ ಉದಾಸನ ಇದೆ, ಈಗ ಉದಾಸನ ಹೋಗ್ತಾ ಸುರುವಣ ವರ್ಷ ಉದಾಸನ ಇದೆ ರಜ್ಯ. ಎರಡನೇ ವರ್ಷದಿಂದ ಖುಷಿ ಇದೆಲ್ಲ ಅದ. ಇನ್ನೊಂದು ವರ್ಷ ಬಂದ ಮಂತ್ರ ಹೊಟ್ಟ ಇದ್ರೆ ಬಪ್ಪದಲ್ಲ ಇಲ್ಲಿಗೆ. ಹಾ, ಪುಸ್ತಕ ಭಂಡಾರ, ಲೈಬ್ರರಿ. ಪುಸ್ತಕ ಎಲ್ಲ ಸುಮಾರು ಕಡಿಮೆ ಕಾಣುತ್ತೆ. ಕೆಲವರು ಮಕ್ಕಳೆಲ್ಲ ಕೊಂಡೋಗಿ ಓದುತ್ತಾ ಇದ್ದವು, ಓದಿಕ್ಕಿ ತಂದರನ್ನ ಮಡಗುತ್ತವು. ಕೆಲವು ಜನ ಇಲ್ಲೇ ಕೂತ್ಕೊಂಡು ಓದುತ್ತವು. ಹೆಂಗಾಗುತ್ತೆ ವೇದ ಪಾಠ ಇಲ್ಲಿ?
ಲಾಯ್ಕ್ ಆಯ್ತು, ಲಾಯ್ಕ್ ಆಯ್ತು.
ಹಾ, ಇನ್ನೊಂದು ವರ್ಷ ಒಪ್ಪದಲ್ಲದ.
ಹಾ ಅಪ್ಪು.
ಹಾ, ಊಟ ಕಾಪಿ ಎಲ್ಲ ಹೆಂಗಾಯ್ತು?
ಹಾ, ಲಾಯ್ಕ್ ಆಯ್ತು.
ಮಂತ್ರ ಎಲ್ಲ ಹೇಳಿ ಕೊಟ್ಟದ್ದು ಬಾಯಿ ಪಾಠ ಇದ್ದೇಗ?
ಹಾ,
ಸಾಧಾರಣ.
ಹಾ,
ಹಾ, ಆಯ್ತು.
ಸರಿ ಕಲಿಯಕು ಸಾಧಾರಣ ಅಂದ್ರೆ ಸಾಲ.
ಹಾ,
ಹಿಂದೆಂತ ಜಾಣ್ಮ ಲೆಕ್ಕ ಎಲ್ಲ ಇದ್ದಾಡ? ಇಂದು ಮ್ಯಾಥ್ಸ್ ಹಿಂದೆಂತ ಲೆಕ್ಕ ಇಪ್ಪದು ಇಂದು ಕಸ್ತಲ್ಪಣ ಕ್ಲಾಸ್.
ಸಂಸ್ಕಾರ ದೀಪಿಕೆ.
ಹಾ, ಎಂತ ಹೇಳಿ
ಅದು ಲೆಕ್ಕದ್ದು ಲೆಕ್ಕ
ಬೇರೆ ವೇದ
ಜಾಣ್ಮ ಲೆಕ್ಕ ಇದ್ದಾಡ?
ವೇದದ್ದು ಲೆಕ್ಕ, ವೇದ ಗಣಿತ.
ವೇದ ಟೈಪಿಲ್
ಹಾ, ಈಗ ಮಿಂದೆಲ್ಲ ಆತ ಮಿಂದೆಲ್ಲ ಆತ ಇನ್ನು ಜಪ್ಪ ಎಷ್ಟೊತ್ತಿಗೆ?
ಗಣಿತ, ವೇದ ಗಣಿತ. ನಿಂದತ್ತು. ಈಗ ಆರುವರೆಗೆ.
ಈಗ ಆರೂವರೆಗೆ.
ಆರು.
ತಿಂಡಿ ಕಾಫಿ ಇನ್ನಿಪ್ಪದು, ತಿಂಡಿ ಇನ್ನಿಲ್ಲ, ಡೈರೆಕ್ಟ್ ಊಟ
ತಿಂಡಿ ಊಟ
ಹಾ,
ಎಂಟುವರೆಗೆ.
ಅನಿಪದು ಎಂಟುವರೆಗೆ ಹೊರಗುದು.
ಎಂಟುವರೆಗೆ.
ಇಂದು ಕಸ್ತಲ್ಪ ತಿಂಡಿ ಅಂತಾರ?
ಹಾ?
ಕಸ್ತಲ್ಪ ಇಂದು ತಿಂಡಿ ಅಂತ ಇದ್ದದ್ದು.
ಇಂದು ಬಿಸಿಬೇಳೆ ಬಾತ್ ಮತ್ತೆ ಫ್ರೂಟ್ ಸಲಾಡ್.
ಹ್ಮ್, ಲೈಕ್ ಐದು.
ಮತ್ತೆ ಮ್ಯಾಂಗೋ, ಮತ್ತೆ ಕ- ಕಷಾಯಕ್ಕೆ ಮಾವಿನ ಹಣ್ಣಿನ
Milk shake.
Musk melon juice.
ಹಾ, ಹಾಯಕಕ್ಕೆ ಅಪ್ಪು ಕಡೆಂಗಿ.
Please.
ನಾನು ಇಲ್ಲಿಯೇ ಇದ್ದೆ, ನಿಂಗೆಲ್ಲ ನಂದಗೋಕುಲವ ಸರಿಯಾಗಿ ನೋಡಿಕಿ ಬಂದಿ ಹೇಳಿದ್ರೆ ನಾನು ಹೋದ್ದು ಕಸ್ತಲೆಗೆ. ಮಕ್ಕಳದ್ದೆಲ್ಲ ವಿಡಿಯೋ ಮಾಡಿ ಅಪ್ಪಾಗ ಮತ್ತೆ ರಜೆ ಈ ಕತ್ತಲೆ ಆಗಿ ಹೋತು. ಮತ್ತೆ ಲೈಟಿನ ಬೆಳಕಿಲ್ಲ ಅದು ಒಂದು ಚೆಂದ. ಇಡೀ ಬಡಾವಣೆಯ ಹಗಲು ತೆಗೆದರೆ ಇನ್ನೊಂದು ಚೆಂದ ಇರ್ತಿತ್ತು. ಇನ್ನೊಂದರಿ ಹೋಗಿಪ್ಪಾಗ ಮಾಡಿ ತೋರಿಸುತ್ತೆ. ಸಾಧಾರಣ ಮಾಹಿತಿದಲ್ಲಿ ಗೊಂತ ಕೋಳಿ ಕಾಣ್ತೆ ನನ್ನ ಅಂದಾಜು, ನನ್ನ ಮನಸ್ಸು ಹೇಳ್ತು. ಕತ್ತಲೆ ಆದರೆ ಆ ಕತ್ತಲೆಯಲ್ಲಿ ಒಂದು ಚೆಂದ ಇದ್ದದರಲ್ಲಿ. ಅಂದ್ರೆ ಕಾರ್ಯಕ್ಕಾದರೂ ಫುಲ್ ಹಾಗೆ ವಿಡಿಯೋ ಮಾಡುವ ಅಂದಾಜಿಲ್ ಇತ್ತಿದ್ದಿಲ್ಲ. ಮಾಡಿ ಅಲ್ಲಿ ಹೋದ ಮತ್ತೆ ಮನಸ್ಸು ಕೇಳಿತಿಲ್ಲ. ಒಟ್ಟು ಗಡಿಬಿಡಿಲಿ ಮಾಡಿದ್ದದು ಹೆಂಗಾಯ್ದಿಲ್ಲ ಒಂದು ಅಭಿಪ್ರಾಯ ಹೇಳಿಕೆ ಆತ. ಇನ್ನೊಂದರಿ ಪುರುಸೊತ್ತಲ್ಲಿ ಹೋಗಿ ಚಂದಕ್ಕೆ ಎಲ್ಲೊಂದು ವಿಡಿಯೋ ಮಾಡುವ, ಅದು ಎನ್ನ ಸಣ್ಣ ಮೊಬೈಲಿ ಸರಿ ಬೈಂದಿಲ್ಲ. ಅದ ಒಳ್ಳೆ ದೊಡ್ಡ ಮೊಬೈಲ ಕ್ಯಾಮರಾ ತಗೊಂಡು ತಕೊಂಡು ಹೋದರೆ ಲಾಯಕಕ್ಕೆ ವಿಡಿಯೋ ಮಾಡಲು అవుತಿತ್ತು. ಮತ್ತೆ ಮಕ್ಕಳ ಕ್ಲಾಸಿನ ಒಳಲ್ಲ ಹೋಗಿ ಕ್ಲಾಸ್ ಮಾಡೋಗಲ್ಲ ಅಂತ ಗೆದ್ದಿಲ್ಲ. ಅವಕ್ಕೆ ರಗಳೆ ಎಪ್ಪಲೆ ಹಿಡಿಯ ಸಿಕ್ಕಿದ ಕೆಲವು ತುಣುಕುಗಳನ್ನು ಇದರನ್ನು ಹಾಕಿ ಒಂದು ಅಲ್ಲಿಂದಲ್ಲಿಗೆ ಸುಧಾರಿಸಿದ್ದು. ತುಂಬಾ ದೀರ್ಘ ಆಗಿ ಹೋತಳಿ ಕಾಮ. ಹರೇ ರಾಮ.